ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ತ್ರೈಮಾಸಿಕ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮ ಕ್ಷೇತ್ರದ ಶಾಸಕರಾದ ಹೆಚ್.ಎಂ.ಗಣೇಶ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಸಭೆಯಲ್ಲಿ ಇಲಾಖಾವಾರು ಅಧಿಕಾರಿಗಳಿಂದ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಅಲ್ಲದೆ ಅನುದಾನ ಬಿಡುಗಡೆ ಆಗದೆ ಬಾಕಿ ಇರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಲಾಯಿತು.
ಸಹಕಾರದಿಂದ ನಾವು ಇದನ್ನ ಅಚೀವ್ ಮಾಡಿದ್ದೀವಿ. ಇನ್ನು ಮುಂದೆ ಇನ್ನೇನು ಇಪ್ಪತ್ತೊಂದು ಇನ್ಸ್ಟಿಟ್ಯೂಷನ್ ಇದೆ, ಎಲ್ಲ ಟಾಪ್ ಬರಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ ಸರ್. ಮತ್ತು ಇದ್ರ ಜೊತೆಗೆ ನಮ್ಮ ಜನರಲ್ ಹಾಸ್ಪಿಟ್ಲಲ್ಲೂ ಕೂಡ ಟೋಕನ್ ಜನ್ರೇಷನಲ್ಲಿ ಸ್ಟೇಟ್ಗೆ ಎಲ್ಲ ಟೋಟಲ್ ನಮ್ಮ ಇಂಡಿಯಾಗೇನೆ ನಂಬರ್ ಒನ್ ಬಂದಿದೆ ಸರ್ ಸಾರ್ವಜನಿಕ.
ಈ ಟೋಕನ್ ಜನರೇಷನ್ ಅಂದ್ರೆ ಪೇಷಂಟ್ಸ್ಗೆ ಟೋಕನ್ ಕೊಡೋದಾ?
ಸರ್, ಇದು ಏನಂದರೆ ಒಂದು ಎಲ್ಲನೂ ಆನ್ಲೈನ್ ಮಾಡಬೇಕಂತ ಒಂದು ಸಿಸ್ಟಮ್ ಇದೆ ಸರ್. ಯಾಕಂದ್ರೆ ನಾವು ಪೇಷಂಟ್ ಡೀಟೇಲ್ಸ್ ಒಂದ್ಸರಿ ತಗೊಂಡ್ರೆ ಅವ್ರು ಬೇರೆ ಪಿ ಎಚ್ ಸಿ ಬೇರೆ ಕಡೆ ಹೋದ್ರೂ ಬರೀ ಅವ್ರ ನಂಬರ್, ಆಧಾರ್ ನಂಬರ್ ಹೇಳಿದ್ರೆ ಸಾಕು, ಅಲ್ಲಿ ಜನರೇಟ್ ಆಗುತ್ತೆ ಸರ್. ಪ್ರತಿ ಸರಿ ಹೋಗಿ ಹೆಸರು ಹೇಳೋದು ಬೇಡ, ಲಾಸ್ಟ್ ಟೈಮ್ ಏನು ತೋರಿಸಿದ್ರಿ ಅದೆಲ್ಲ ಡಯಾಗ್ನೋಸಿಸ್ ಎಲ್ಲ ಇರುತ್ತೆ, ಏನು ಟ್ರೀಟ್ಮೆಂಟ್ ತಗೋತಾರೆ. ಸೊ ಆ ಬೇಸಿಸ್ ಮೇಲೆ ನಮ್ಮಲ್ಲಿ ತುಂಬ ತಾಳ್ಮೆಯಿಂದ ತುಂಬ ಪ್ರಾಬ್ಲಮ್ ಆಯ್ತು ಅದು ಇದು ಇಂಪ್ಲಿಮೆಂಟ್ ಮಾಡೋಕ್ಕೆ. ಸರ್ ಅವರೆಲ್ಲ ಕೂಡ ಸಹಕಾರ ಮಾಡೋದು ಸ ಹೆಚ್ಚಾಗಿ ಪಬ್ಲಿಕ್ ತುಂಬ ನಮ್ಮ ಗುಂಡ್ಲುಪೇಟೆ ಪಬ್ಲಿಕ್ ತುಂಬ ಸಹಕಾರ ಮಾಡಿ, ಯಾಕಂದರೆ ವೆಯ್ಟ್ ಮಾಡಬೇಕು ಹತ್ತು ನಿಮಿಷ ಕಾಲು ಗಂಟೆ ವೆಯ್ಟ್ ಮಾಡಿ ಮಾಡೋದಕ್ಕೆ ಸರ್ ಸ್ಟೇಟ್ ಅಲ್ಲ ಟೋಟಲ್ ನಮ್ಮ ಇಂಡಿಯಾದಲ್ಲೇ ನಂಬರ್ ಒನ್ ಬಂತು ಸರ್.
ಬಟ್ ಬೇ ಒಂದ್ಸಲ ಯಾವ್ದೋ ಒಂದೆರಡು ಪೇಪರ್ ಬಂದಿತ್ತಲ್ಲ, ಈಗ ಒಂದು ಆರು ಏಳು ತಿಂಗಳಿಂದ ಏನೋ ಸಮಸ್ಯೆ, ಇವರು ಕಾರ್ಡ್ ಕೊಡಕ್ಕೆ ಕ್ಯೂ ನಿಂತ್ಕೋತಾವ್ರೆ ಅಂತ.
ಸರ್ ಅದೇ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಅದೇ ಸರ್, ಅದು ಕಾರ್ಡ್ ಜನ್ರೇಟ್ ಮಾಡೋಕ್ಕೆ ಓ ಟಿ ಪಿ ಎರಡು ಓ ಟಿ ಪಿ ಹೇಳ್ಬೇಕು ಸರ್, ಅದು ಅದರಿಂದ ಡಿಲೇ ಆಗ್ತಿತ್ತು ಅಷ್ಟೇ ಸರ್.
ಹ್ಮ್ ಅದೇ ಅದೊಂದು ಬಂದಿತ್ತಲ್ಲ ಇಶ್ಯೂ ಪೇಪರ್ಲೆಲ್ಲ.
ಅದು ಈ ಬಂದಿತ್ತು ಸರ್, ಬಂದಿತ್ತು ಸರ್.
ಈಗ ಏನ್ ಸಮಸ್ಯೆ ಇಲ್ಲ ಅದೀಗ?
ಇಲ್ಲ ಸರ್.
ಹಾ, ಬನ್ನಿ ಬನ್ನಿ.
ಆ, ಎಲ್ಲ ಆರೋಗ್ಯ ಇಲಾಖೆಯಿಂದ ಎಲ್ಲ ಆ, ಇಡೀ ಭಾರತ ದೇಶದಲ್ಲಿ ಆ, ಅದು ಟೋಕನ್ ಕೊಡೋ ಸಿಸ್ಟಮ್ ಒಂದೇ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಯೂ ಆರ್ ಕೋಡ್ ಡಿಸ್ಪ್ಲೇ ಮಾಡಿಬಿಟ್ಟು ಕ್ಯೂ ಆರ್ ಕೋಡ್ ಕೆಲವು ಆ್ಯಪ್ ಇದೆ ಸರ್, ಆಬಾ ಮತ್ತು ಈಕಾ ಕೇರು ಕೆಲವೆಲ್ಲ, ಈವನ್ ಪೇ ಟಿ ಎಮ್ಮು ಆ ಥರ ಇದರಲ್ಲಿ ಅಪ್ಲಿಕೇಶನಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಸಾಕು ಸರ್, ಅವ್ರಿಗೆ ನಂಬರ್ ಬರುತ್ತೆ ಒಂದು. ಆ ನಂಬರಲ್ಲಿ ಅವ್ರ ಹೆಸರು, ಅಡ್ರೆಸ್ಸು ಎಲ್ಲ ಫೀಡ್ ಆಗಿಬಿಟ್ಟಿರ್ತದೆ. ಇವಾಗ ಸರ್ ಹೇಳ್ದಾಗೆ ಅದೆಲ್ಲ ಹೆಸರು ಫೀಡ್ ಆಗಿರುತ್ತೆ. ಒಂದ್ಸರಿ ಅದು ಕಾರ್ಡ್ ತೊಗೊಂಡ್ಬಿಟ್ರೆ ಅವ್ರಿಗೆ ಒಂದು ನಂಬರ್ ಬರುತ್ತೆ ಸರ್, ಅದೇ ನಂಬರ್.
ಚೆನ್ನಿಕಟ್ಟೆ ಗಿರಿಜನ ಕಾಲೋನಿಯಲ್ಲಿ ಸಮುದಾಯ ಭವನ ಸರ್, ಅದು ಬ್ಯಾಲೆನ್ಸ್ ಫಂಡ್ ಬರಬೇಕಾಯ್ತು ಸರ್, ರೋಡ್ ಕ್ಯಾಶ್ ಮಾಡಿದ್ದೀವಿ ಸರ್. ಹೊತ್ತೂರು ಗಿರಿಜನ ಕಾಲೋನಿಯಲ್ಲಿ ಸಮುದಾಯ ಭವನ ಸರ್, ಅದು ಲಿಂಟಲ್ ಲೆವೆಲ್ ಆಗಿದೆ ಸರ್, ಬಾಕಿ ಅನುದಾನ ಬಿಡುಗಡೆ ಆಗಬೇಕಾಗಿದೆ ಸರ್.
ಪ್ರವಾಸೋದ್ಯಮ ಇಲಾಖೆ ಕಾಮಗಾರಿ ಸರ್, ಗುಂಡ್ಲುಪೇಟೆ ತಾಲೂಕಿನ ವನಪುರ ವನಕುಲ್ಪುರ ಗ್ರಾಮದಲ್ಲಿ ಓಂಕಾರೇಶ್ವರ ದೇವಸ್ಥಾನದ ಬಳಿ ಡಾರ್ಮೆಟ್ರಿ ಬ್ಲಾಕ್ ಸರ್, ಅದು ರಿವೈಸ್ ಎಸ್ಟಿಮೇಟ್ ಸಬ್ಮಿಟ್ ಮಾಡಿದ್ವಿ ಸರ್. ಬ್ಯಾಲೆನ್ಸ್ ಫಂಡ್ ಬರಬೇಕಾಗಿದೆ ಸರ್. ಹಾಗೆಯೇ ಗುಂಡ್ಲುಪೇಟೆ ತಾಲೂಕಿನ ಕಲ್ದೇಗಾಲ ಗ್ರಾಮದ ಪಾರ್ವತಿ ಅಪ್ರೂವಲ್ ಆಗಬೇಕಾಗಿದೆ ಸರ್. ಗ್ರಾಮೀಣ ಸಂತೆ ಯೋಜನೆಯಲ್ಲಿ ಹಳ್ಳಿ ಮಾರುಕಟ್ಟೆ, ಶೌಚಾಲಯ ಮತ್ತು ನೀರಿನ ಟ್ಯಾಂಕ್ ನಿರ್ಮಾಣ, ಕ್ಯಾಂಟೀನ್ ನಿರ್ಮಾಣ ಕಾಮಗಾರಿ ತೆರ್ಕೊಂಡಿದ್ದೀವಿ ಸರ್. ಕಾಮಗಾರಿ ಪ್ರಗತಿಯಲ್ಲಿದೆ ಸರ್. ಶೀಘ್ರದಲ್ಲೇ ಕಂಪ್ಲೀಟ್ ಮಾಡ್ತೀವಿ ಸರ್.
ಆಗ್ತದೆ ಬಿಡಿ, ನಮ್ಗೇನು ನಮ್ಗೆ ಐತೆ, ಚೆನ್ನಾಗಿ ನಡೀತದೆ.
ಗ್ರಾಮ ವಿಕಾಸ್ ಯೋಜನೆಯಲ್ಲಿ ಸರ್, ಬೆಟ್ಟಹಳ್ಳಿ ಗ್ರಾಮದಲ್ಲಿ ಕ್ರೀಡಾ ಬಾರ್ ವ್ಯಾಯಾಮ ಮಂದಿರ ಸರ್, ಅದು ಆರ್ ಸಿ ಸಿ ಸೆಂಟ್ರಿಂಗ್ ಕೆಲಸ ನಡೀತಾ ಇದೆ ಸರ್. ಗ್ರಂಥಾಲಯ ಕಾಮಗಾರಿ ಅದು ಸೆಂಟ್ರಿಂಗ್ ಕೆಲಸ ರೂಫ್ದು ನಡೀತಾ ಇದೆ ಸರ್. ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಒಂದನೇ ಹಂತ ಸರ್, ಸಾವಕನಹಳ್ಳಿ ಗ್ರಾಮದಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿ ಒಂಬತ್ತು ಲಕ್ಷ ಅಂದಾಜು ವೆಚ್ಚ ಸರ್. ನಾಲ್ಕೂವರೆ ಲಕ್ಷ ರಿಲೀಸ್ ಮಾಡಿ ಸರ್. ನಾಲ್ಕೂವರೆ ಲಕ್ಷದ ಕಾಮಗಾರಿ ಆಗಿದೆ ಸರ್. ಬಾಕಿ ಅನುದಾನ ಬಿಡುಗಡೆ ಆಗಿಲ್ಲ ಸರ್. ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ಹಿರಿಯೂರು ಗ್ರಾಮದ ಸರ್, ಸೆಕೆಂಡ್ ಫೇಸ್ ಇದು ಅಂದಾಜು ವೆಚ್ಚ ಹತ್ತು ಲಕ್ಷ ಸರ್. ಬಿಡುಗಡೆಯಾದ ಅನುದಾನ ಸರ್, ಬಿಡುಗಡೆಯಾದ ಅನುದಾನಕ್ಕೆ ತಕ್ಕಂತೆ ಕಾಮಗಾರಿ ಪೂರೈಸಿದ್ದೀವಿ ಸರ್. ಬಾಕಿ ಅನುದಾನ ಬಿಡುಗಡೆ ಆಗಬೇಕಾಗಿದೆ ಸರ್. ಮಲೆನಾಡು ಪ್ರದೇಶ ಅಭಿವೃದ್ಧಿ ಯೋಜನೆ ಕಾಮಗಾರಿಗಳು ಸರ್, ಗುಂಡ್ಲುಪೇಟೆ ತಾಲೂಕಿನ ಉಲ್ಲೇಪುರ ಗ್ರಾಮದಲ್ಲಿ ಬಸ್ ನಿಲ್ದಾಣ ನಿರ್ಮಾಣ ಕಾಮಗಾರಿ ಪ್ರಾರಂಭ ಮಾಡಬೇಕಾಗಿದೆ ಸರ್. ಅದೇ ರೀತಿಯಾಗಿ ವಡ್ಡಿಗೆರೆ ಅದರಲ್ಲಿ ಪ್ರಾರಂಭ ಮಾಡಿದ್ವಿ ಸರ್. ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಅದು ಸಾಲ್ವ್ ಮಾಡ್ಕೊಂಡು ಅದನ್ನು ಪ್ರಾರಂಭ ಮಾಡ್ತೀವಿ ಸರ್. ಮತ್ತೆ ಗುಂಡ್ಲುಪೇಟೆ ತಾಲೂಕಿನ ಹಿರೇಕಾಟಿ ಕ್ರಾಸ್ನಲ್ಲಿ ಬಸ್ ನಿಲ್ದಾಣ ಕಾಮಗಾರಿ ಸರ್, ಅದು ಸ್ಥಳ ಸಮಸ್ಯೆ ಇದೆ ಸರ್. ಅದೇ ರೀತಿಯಾಗಿ ಗರ್ನಹಳ್ಳಿ ಗರಗನಹಳ್ಳಿ ಗೇಟ್ ಬಳಿ ಬಸ್ ನಿಲ್ದಾಣ ಕಾಮಗಾರಿ, ಅದು ಸ್ಥಳ ಸಮಸ್ಯೆ ಇದೆ ಸರ್. ಬೆರಟಹಳ್ಳಿ ಪರಿಶಿಷ್ಟ ಪಂಗಡದ ಕ್ರಾಸ್ನಲ್ಲಿ ಬಸ್ ನಿಲ್ದಾಣ ಕಾಮಗಾರಿ ಅದು ಪ್ರಾರಂಭ ಮಾಡಬೇಕಾಗಿದೆ ಸರ್. ಚರಂಡಿ ಕಾಮಗಾರಿ ಮೂವತ್ತ್ಮೂರು ಲಕ್ಷ ಅಷ್ಟೇ ರಿಲೀಸ್ ಮಾಡಿ ಸರ್. ಮೂವತ್ತಾರು ಲಕ್ಷ ಖರ್ಚಾಗಿದೆ ಸರ್. ಬಾಕಿ ಅನುದಾನ ಬಿಡುಗಡೆ ಆಗಿಲ್ಲ ಸರ್. ಕೆಂಪೇಪುರ ಗ್ರಾಮದಲ್ಲಿ ಗ್ರಂಥಾಲಯ ನಿರ್ಮಾಣ ಕಾಮಗಾರಿ ಅಂದಾಜು ವೆಚ್ಚ
ಇದ್ರೆ ಇದೊಂದು ಆಗ್ತಾ ಇಲ್ಲ, ಗ್ರಂಥಾಲಯ ಆಗ್ತಾ ಇಲ್ಲ.
ಪ್ರಾರಂಭ ಮಾಡ್ತಾ ಇದ್ದೀವಿ ಸರ್. ಸೈಟ್ ಕೊಟ್ಟಿರಲಿಲ್ಲ, ಈಗ ರೀಸೆಂಟಾಗಿ ಕೊಟ್ಟಿದ್ದಾರೆ ಸರ್.
ಕೊಟ್ಟಿದಾರಲ್ಲ ಅದು ಕೆಂಪೇಪುರ.
ಶುರು ಮಾಡ್ತೀವಿ ಸರ್. ಈಗ ಅರಣ್ಯ ಇಲಾಖೆ ಕಾಮಗಾರಿಗಳು ಸರ್, ಪಶು ವೈದ್ಯಾಧಿಕಾರಿಗಳು ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಇವರ ವಾಸ್ತವ್ಯಕ್ಕಾಗಿ ಮೊಳ ಮೇಲ್ಕಾಮನಹಳ್ಳಿ ಸಫಾರಿ ಕೇಂದ್ರದ ಬಳಿ ವಸತಿ ಗೃಹ ನಿರ್ಮಾಣದ ಕಾಮಗಾರಿ ಮುಕ್ತಾಯ ಹಂತದ ಕಾಮಗಾರಿ ನಡೀತಾ ಇದೆ ಸರ್.
ಗ್ರಂಥಾಲಯ ಕ್ಲಿಯರ್ ಆಗಿರ್ಬೇಕಲ್ವಾ ಲೈಬ್ರರಿ?
ಹಾಂ ಸರ್, ಅಂಗಳ ಸರ್, ಅಂಗಳ ಲೈಬ್ರರಿ ನಮ್ಮ ಮೊದಲು ನಮ್ಮಲ್ಲಿತ್ತು ಸರ್.
ಗ್ರಂಥಾಲಯ
ಆಮೇಲೆ ಬೇರೆ ಒಂದು ಕೊಟ್ಟು ಬೇರೆ ಡಿಪಾರ್ಟ್ಮೆಂಟಿಗೆ ಕೊಟ್ಟು ಅದು ಕಂಪ್ಲೀಟ್ ಮಾಡಿಲ್ಲ ಸರ್.
ಕಂಪ್ಲೀಟ್
ಯಾರು ಮಾಡಿದ್ದಾರೆ ಅಂತ ನಮಗೆ ಮಾಹಿತಿನೇ ಇಲ್ಲ ಸರ್.
ಅಲ್ಲ, ನೀವು ತಗೊಂಡಿರಿ ಅನ್ನೋದು ಬೇರೆ ಲಾಕ್ ಮಾಡಿದಾರಲ್ಲ, ಕಂಪ್ಲೀಷನ್ ಆಗಿದೆ ಅದು.
ನಮ್ಮ ಅದು ಗೊತ್ತಾಯ್ತು ಸರ್, ನಾವು ಏನು ತಗೊಳ್ಳಲ್ಲ, ಕೆಲಸ ಕಂಪ್ಲೀಟ್ ಆಗಿದೆಯಲ್ಲ ಸರ್.
ಹೌದು.
ವಲಯ ಅರಣ್ಯಾಧಿಕಾರಿಗಳ ಗುಂಡ್ಲುಪೇಟೆ ಬಫರ್ ವಲಯ ಇವರಿಗೆ ಕಚೇರಿ ಕಟ್ಟಡ ನಿರ್ಮಾಣ ಕಾಮಗಾರಿ ಸರ್, ಅದೀಗ ಇವತ್ತಿನ ದಿನ ಪೂಜೆ ಆಗ್ತಾ ಇದೆ ಸರ್. ಇವತ್ತು ಅದು ಪ್ರಾರಂಭ ಮಾಡ್ತೀವಿ ಸರ್.
ಇನ್ನೊಂದು ಇವರು ಅದು ಇವ್ರದ್ದು ಶಿವರಾಜ್ ಅವ್ರದ್ದು ಇದೆಯಲ್ಲ, ನಾಲ್ಕು ಕೋಟಿ ಸ್ಟಾರ್ಟ್ ಆಗಿಲ್ಲ.
ಅದು ಈಗ ಈಗ ರೀಸೆಂಟಾಗಿ ಬಂದಿದೆ ಸರ್, ಅದು ಪ್ರಾರಂಭ ಮಾಡ್ತೀವಿ ಸರ್. ಅದು ಇಷ್ಟೇ ಸರ್ ನಮ್ಮದು ಹೇಳಿ, ಇಷ್ಟೇ ನಮ್ಮ ಕಾಮಗಾರಿಗಳು ಇಷ್ಟೇ ಸರ್.
ದೇವಸ್ಥಾನ ಅಲ್ವಲ್ಲ ಇನ್ನೇನು ಇದು ಬೆಟ್ಟಳ್ಳಿ ಗ್ರಾಮದಲ್ಲಿ ಬರ್ಬೇಕು ದೇವಸ್ಥಾನ.
ಹಾಂ, ಈಗ ಶುರು ಮಾಡ್ಬೇಕು ಸರ್.
ಹಾಂ,
ಅದೇನು ಒಂದೊಂದು ಲಕ್ಷ ಅಲ್ಲ.
ಒಂದು ಲಕ್ಷ ಹಾಂ ಬಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕೊಟ್ಟಿದ್ದಾರೆ ಸರ್. ಮಾಡ್ತೀವಿ ಸರ್.
ಯಾವ್ದು ಇಲಾಖೆ?
ಪ್ರಾರಂಭ ಮಾಡಿ ಕಂಪ್ಲೀಟ್ ಮಾಡ್ತೀವಿ ಸರ್.
ಇಲಾಖೆ ಯಾವ್ದು?
ಹೌದು sir, ಆಗ್ತಾಯಿದೆ sir, small work sir. ಇಲ್ಲ sir, three percent three percent sir service charge. ಹೌದು ಸರ್, ಅಷ್ಟೇ.
ರವಿಕುಮಾರ್ ಸರ್ ಇದಾರಲ್ಲ, ಕೇಳಿ.
ನೋಡೋಣ,
ಹೇಳಿ ಸಾಹೇಬ್ರು, ನಿನ್ನೆ ಸರ್ ಇವರು
ಮಾತಾಡ್ತೀನಿ. ಸ್ವಲ್ಪ ಸೋಮಳ್ಳಿ ಅವ್ರು ಬರಕ್ಕೆ ಹೇಳಿ, ಮಾತಾಡಿ ಕ್ಲಿಯರ್ ಮಾಡೋಣ. ಜಾಗದ ಸಮಸ್ಯೆ ಏನಿದೆ ಅವ್ರಿಗೆ ನಾನು ಬರಕ್ಕೆ ಹೇಳಿ, ನಾನು ಮಾತಾಡ್ತೀನಿ.
ಭೇಟಿ ಮಾಡಿ.
Thank you.
ಒಂದು ನಿಮಿಷ ಸರ್, ಈ ಅರಣ್ಯ ಇಲಾಖೆದು ಗುದ್ಲಿ ಪೂಜೆ ಅಂದ್ರಲ್ಲ ಇವತ್ತು ಎಲ್ಲಿ? ಅರಣ್ಯ ಇಲಾಖೆದು ಗುದ್ಲಿ ಪೂಜೆ ಅಂದ್ರಲ್ಲ,
ಇಲ್ಲಿ ಫಾರೆಸ್ಟ್ ಆಫೀಸ್ ಇದೆಯಲ್ಲ, ಬಸ್ ಸ್ಟ್ಯಾಂಡ್ ಆಪೋಸಿಟ್.
ವೆಂಕಟೇಶ್ವರ ಥಿಯೇಟ್ರ್ ಪಕ್ಕ.
ಹ್ಞೂ, ಅಲ್ಲೇ ಒಳಗಡೆ ಕಾಂಪೌಂಡ್
ಹಾಂ,
ಎಲ್ಲರಿಗೂ ನಮಸ್ಕಾರ.
ಒಳಗಡೆ.
ಅಲ್ಲಿ ಒಳಗಡೆ ಮನೆಗಳವೆ ಒಂದು.
ಅದು ಕಾಂಪೌಂಡ್ ಒಳಗಡೆ ಜಾಗ ಇದೆಯಲ್ಲ,
ನಮ್ಮ ಇಲಾಖೆ ವ್ಯಾಪ್ತಿಗೆ
ಹಾಂ,
ಗೇಟಿಂದ ಒಳಗಡೆ ಸ್ಟ್ರೈಟ್ ಹೋದರೆ
ಮೂರು ರಾಜ್ಯ ಹೆದ್ದಾರಿ
ಹೌದು.
ಲಾಸ್ಟ್ ಕಾರ್ನರ್
ಆ, ಬರುತ್ತೆ.
ಏನಲ್ಲಿ
ಒಟ್ಟು ನೂರ ಹತ್ತೊಂಬತ್ತು point ಎರಡು ಎರಡು Kilometre ಉದ್ದದ
R F office building.
ಮತ್ತು ಅಲ್ಲಿ ಅಂತೀರೋ ಅದು ಹೊರ ಆದರ್ಶ ಸ್ಕೂಲ್ ಹಿಂಭಾಗ
ರಾಜ್ಯ ಹೆದ್ದಾರಿ ಇದೆ. ಜಿಲ್ಲಾ ಮುಖ್ಯ ರಸ್ತೆ ಇಪ್ಪತ್ತೈದು ಸಂಖ್ಯೆ ಇದೆ, ಇನ್ನೂರ ಎಂಬತ್ತೆರಡು
ಅದ ಅಂತ ಹೇಳಿದ್ರೆ ಸ್ಮಶಾನ ಇದೆ.
ಸ್ಮಶಾನ.
ಪಾಯಿಂಟ್ ಒಂಬತ್ತು ಆರು ಕಿಲೋಮೀಟರ್ ಉದ್ದ.
ಆವತ್ತೇ ಅಂದ್ಕೊಂಡೆ ನಾನು, ಅದಕ್ಕೋಸ್ಕರ ಕೇಳಿದ್ದು. ಹ್ಞೂ,
ಈಗ ಇಲ್ಲಿ ನಾಲ್ಕು ಗಂಟೆ ಪೂಜೆ ಇದೆ.
ಕಾಮಗಾರಿ ವಿಚಾರಕ್ಕೆ ರಸ್ತೆಗಳು ಆ, ಸಂಬಂಧಪಟ್ಟಂಗೆ ಅಪೆಂಡಿಕ್ಸ್ ಸಿ ಕಾಮಗಾರಿ ಒಂದು ನಮ್ಮಲ್ಲಿ ಒಂದು ಪ್ಯಾಕೇಜ್ ವರ್ಕ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಸಲ್ಲಿಮಂತ, ಅದರಲ್ಲಿ ಹದಿನಾಲ್ಕು ರಸ್ತೆ ಗುಂಡ್ಲುಪೇಟೆ ಉಪವಿಭಾಗಕ್ಕೆ ಬರುತ್ತೆ, ಎರಡು ಚಾಮರಾಜನಗರ ಉಪ ಉಪವಿಭಾಗಕ್ಕೆ ಬರುತ್ತೆ, ಅದು ಹರವೆ ಭಾಗದ್ದು.
ಗೊತ್ತಾಯ್ತು ಗೊತ್ತಾಯ್ತು. ನಾಲ್ಕು ಗಂಟೆ ಅಂದವರಲ್ಲ.
ಅದರಲ್ಲಿ ನಾಲ್ಕು ಕೆಲಸ ಕಂಪ್ಲೀಟ್ ಆಗಿದೆ. ಬೇಗೂರು ಕೌಲಂದೆ ರಸ್ತೆ ಎರಡು ಕಿಲೋಮೀಟರ್, ಅಕ್ಲಾಪುರ ಹೆಗ್ಡಳ್ಳಿ ಎಂಟುನೂರು ಮೀಟ್ರು, ಕಬ್ಬಳ್ಳಿ ಪಡಗೂರು ಮಠದ ರಸ್ತೆ ಒಂದು ಪಾಯಿಂಟ್ ಒಂದು ಐದು ಕಿಲೋಮೀಟರ್, ಮೂಡ್ಗೂರು ಶಾನಡ್ರಳ್ಳಿ ರಸ್ತೆ ಒಂದು ಪಾಯಿಂಟ್ ಎಂಟು ಕಿಲೋಮೀಟರ್.
ಇನ್ನು ಉಳಿದಂತೆ ಬಂಡೀಪುರ ಅಂಕಳ್ಳಿ ರಸ್ತೆಯಲ್ಲಿ ಅಂಕಳ್ಳಿ ಬಾಚಳ್ಳಿ ರಸ್ತೆ ಜಿ ಎಸ್ ಪಿ ಕಾಮಗಾರಿ ಪ್ರಗತಿಯಲ್ಲಿದೆ. ಈಗ ಬಂಡೀಪುರ ಅಂಕಳ್ಳಿ ರಸ್ತೆಗೆ ಇನ್ನೂರು ಲಕ್ಷ, ಕಮ್ರಳ್ಳಿ ಗ್ರಾಮದ ಸಿ ಸಿ ರಸ್ತೆ ನಿರ್ಮಾಣಕ್ಕೆ ನೂರ ಮೂವತ್ತು ಲಕ್ಷ, ಕೊಡಗಾಪುರ ಗ್ರಾಮದ ಸಿ ಸಿ ರಸ್ತೆಗೆ ನೂರು ಲಕ್ಷ ಮಂಜೂರಾಗಿತ್ತು. ಅದು ಈಗ ಆರ್ಥಿಕ ಬಿಟ್ಟು ಮುಖ್ಯ ಅಭಿಯಂತರರ ಬಳಿ.